ನಾನು ಇದೇ ಊರಲ್ಲಿ ಓಟ್ ಹಾಕಿ ನನಗೆ ಓಟ್ ಹಾಕಿ ಗೆಲ್ಸಿರೋ ಜನ ಐತೆ, ಅವ್ರ ಪರವಾಗಿದ್ದೀನಿ, ಅವ್ರ ಪರವಾಗಿರೋದು, ಪರವಾಗಿರೋದು ನಾನು.
ಹಾಕಿದ್ದಾರೆ?
ಏನ್ ಮಾತಾಡ್ತೀನಿ ನೀನು?
ಏನಕ್ಕೆ ಓಟ್ ಹಾಕಿದ್ದಾರೆ?
ನೀನ್ ಅಲ್ಲಿಂದ ಯಾಕೆ ಇಲ್ಲಿ ಬಂದಿದ್ದೀರ?
ಏನಕ್ಕೆ ಓಟ್ ಹಾಕಿದ್ದಾರೆ? ಏನಕ್ಕೆ ಓಟ್ ಹಾಕಿದ್ದಾರೆ?
ಏನ್ ಎಲ್ಲಾ ಕಡೆ ಇದೆ ಎಲ್ಲ.
ಏನಕ್ಕೆ ಓಟ್ ಹಾಕಿದ್ದಾರೆ? ಹೌದು, ನಿನಗೆ ಅವ್ರ ಅವ್ರ ಹತ್ರ ನಿನ್ಗೇನ್ ಕೆಲಸ? ಅವ್ರ ಹತ್ರ ನಿನ್ಗೇನ್ ಕೆಲಸ? ಅವ್ರ ಹತ್ರ ನಿನ್ಗೇನ್ ಕೆಲಸ? ಅವ್ರ ಹತ್ರ ನಿನ್ಗೇನ್ ಕೆಲಸ? ಏನ್ ಮಾಡ್ಕೊಂಡ್ರು? ಏನ್ ಮಾಡ್ಕೊಂಡು ಮಾಡ್ತೀರಾ? ಅವ್ರ ಹತ್ರ ನಿನ್ ಕೆಲಸ? ಲೋಕಲ್ ಜನ ನಿಮ್ಗೆ ಇವರೆಲ್ಲ ಲೋಕಲ್ ಇವೆಲ್ಲ ಲೋಕಲ್ ಅಲ್ವಾ? ನಿಮ್ ಸುಮ್ಮನೆ ಪ್ರಕಾಶ್, ನಾವು ನಿಮ್ಮ ಹತ್ರ ಬಂದಿರೋದು. ಅವ್ರ ಹತ್ರ ನಿಮ್ಗೇನ್ ಕೆಲಸ ಇದೆ ನನಗೆ ಗೊತ್ತಿಲ್ಲ. ಅವ್ರನ್ನ ಏನು ಕರ್ಕೊಂಡಿದ್ದೀರಾ ಅಂತ ಗೊತ್ತಿಲ್ಲ. ನಮ್ಮ ಹತ್ರ ಗಲಾಟೆ ಮಾಡ್ಕೊಳಕ್ಕೆ ನೀವು ಕರ್ಸಿದ್ದೀರಾ. Is on your payroll.
ಏ ಸರ್, ಗಲಾಟೆಗೆ ಯಾವುದೇ
These people are in your payroll. ನಮ್ಗೆ ಯಾಕಂದ್ರೆ ಇನ್ನೊಂದು ನಾನು ನನ್ನ ಅನುಭವ ಹೇಳ್ತೀನಿ. ಕೆಲವೊಂದ್ ಕಡೆಗಳಲ್ಲಿ ಹೋದಾಗ ನಮ್ಗೆ ಸ್ಥಳೀಯರು ಹೋಗಿರ್ತೀವಿ, ಆದ್ರೆ ಲೋಕಲ್ ಅಲ್ಲಿ ಕೆಲವೊಂದು ಗುಂಡಾಗಳು ಬಂದ್ಬಿಡ್ತಾರೆ. ನಾನು ಇಲ್ಲಿ ತನಕ ಯಾವನಿಗೂ ಎದುರಿಲ್ಲ, ಅದಕ್ಕೆ ನಾನು ನಿಮ್ಗೂ ಎದುರಲ್ಲ ಅನ್ನೋ ಇದ್ರಲ್ಲಿ ನೀವಲ್ಲ, ಗೊತ್ತಾಯ್ತು.
ಛೇ, ಆ ಗುಂಡಾಗಳು ನಾವಲ್ಲ, ನಮ್ಗಂತ ಅವಶ್ಯಕತೆ ಇಲ್ಲ ಸರ್.
ಒಂದಷ್ಟು ಒಂದಷ್ಟು
ಇವತ್ತು ಈ ಗ್ರಾಮದಲ್ಲಿ ನಮ್ಮ ನಿಲ್ಲಿಸ್ಕೊಂಡು ಕೇಳಿದ್ರಷ್ಟೇ, ನೂರಾರು ಜನ ಕಷ್ಟ, ಹಾಸ್ಪಿಟ್ಲ್, ಕಾಯಿಲೆ, ಒಂದ್ ಪ್ರತಿಯೊಂದು ಇಷ್ಟಲ್ಲೂ ನಮ್ಮ ರಿಸಲ್ಟ್ ಆಗಿದೆ. ನಮ್ಮಿಂದ ಕೇಳಬಾರ್ದನ್ನ
ಆದ್ರೆ ಈ ವಿಚಾರದಲ್ಲಿ ನನಗೆ ನೀವು ಸರಿ ಮಾಡಿದೀರಾ ಅಂತ ಅನ್ಸುತ್ತೆ.
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟೊತ್ತು ಹೇಳಿದ್ವಿ ಸರ್.
ಅಷ್ಟ್ ಅಷ್ಟ್ ಮಾಡಿದೀರಿ ಅಷ್ಟೇ, ಮುಂದಕ್ಕೆ ಸರಿ ಮಾಡಿಸಿ, ಸರಿ ಮಾಡಿ
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟು ಮಾಡಿದೀನಿ. ಮುಂದೆ ನೀವು ಹೇಳಿದ್ದನ್ನು ಫಾಲೋ ಮಾಡ್ತೀವಿ, ಓಕೆನಾ?
ಅಷ್ಟೇ. ಅದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಸೇರ್ಕೊಂಡು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ನ್ಯಾಯವಾಗಿ ಬರ್ಬೇಕಷ್ಟೇ.
ಫಾಲೋ ಮಾಡ್ತಾರ
ಯಾವನಿಗೂ ಹಣ ಹೆಂಡ ಹಚ್ಬಾರ್ದು ಓಟ್ಗೆ.
ಸರ್. ಇವತ್ತು ಬಹಳ ಕಷ್ಟ ಇದೆ.
ಆ ಬೇಡ ಮತ್ತೆ ನೀವೆಲ್ಲ ನೀವ್ ಎಲ್ಲಿದ್ರು ಅಲ್ಲೇ ಇರಿ, ಬರ್ಬಾರ್ದು ಬೇಡ.
ಅಲ್ಲ ಅಲ್ಲ, ಬಹಳ ಕಷ್ಟ ಇದೆ. ಇಲ್ಲ ಇಲ್ಲ, ಆ ಇದಿಲ್ಲ ಆದ್ರೆ ಬಹಳ ಕಷ್ಟ ಇದೆ.
ಬೇಡ.
ನಿಮ್ಮ
ನಾನು ಐದು ಎಲೆಕ್ಷನ್ ನಿಂತಿದ್ದೀನಪ್ಪ, ಐದು ಎಲೆಕ್ಷನ್ ಸೋತಿದ್ದೀನಿ, ಖುಷಿ ಖುಷಿ ಆಗಿಲ್ವಾ? ಯಾವನ್ಗೆ ಯಾವನ್ಗೋ ಎಂಡ ಕೊಡ್ಸಿ ಕಳ್ಳನ್ ಮಕ್ಕಳಿಗೆಲ್ಲ, ಲೋಫರ್ಗಳಿಗೆಲ್ಲ, ಲುಚ್ಚಾಗಳಿಗೆಲ್ಲ ನಾವು ಮೈಂಟೈನ್ ಮಾಡಿ ಬಾರ್ಗಳಲ್ಲಿ ಡಾಬಾಗಳಲ್ಲಿ ಮೇಂಟೈನ್ ಮಾಡಿ ಗೆದ್ದು ಸಾಧನೆ ಮಾಡೋದೇನಿದೆಯಾ? ಏನ್ರಣ?
ನಾವು already taluk panchayat member sir.
Very good, very good. ಎಲ್ಲಪ್ಪ ಐದು ವರ್ಷ ಎಲೆಕ್ಷನ್ ನಡೆದಿಲ್ಲ, ಐದು ವರ್ಷ ಎಲೆಕ್ಷನ್ ನಡೆದಿಲ್ವಲ್ಲ?
ಅಲ್ಲ ಸರ್, ಅದು ಮುಗೀತಲ್ಲ, ಮುಗಿದಾದ್ಮೇಲೆ ತಿರ್ಗಿ ಮತ್ತೆ ನಡೆದೇ ಇಲ್ಲ. ಅದೇ ಹೋದ್ ಹೋದ್ ಬಾರಿನೇ ಹೋದ್ ಬಾರಿನೇ ಆಗಿದ್ದು
ನಡೆದೇ ಇಲ್ಲ. ಹಾ, ಎಲ್ಲ ಐದು ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾದ್ರೆ ಒಂದು ಲೀಡರ್ಶಿಪ್ ಹುಟ್ಟುತ್ತೆ.
ಸರ್. ಮಾಡಲ್ಲ ಸರ್, ಮಾಡಲ್ಲ,
ಮಾಡಲ್ಲ ಈ ಲೋಫರ್ಗಳು. ಹಾ, ಜೆಡಿಎಸ್ ಅನ್ ಮಾಡಿಲ್ಲ, ಕಾಂಗ್ರೆಸ್ ಅನ್ ಮಾಡಲಿಲ್ಲ, ಬಿಜೆಪಿ ಅನ್ ಮಾಡಿಲ್ಲ, ಎಲ್ಲಾ ಪಕ್ಷಗಳು ಅಷ್ಟೇನೆ.
ಯಾರು ಮಾಡಲ್ಲ ಮಾಡಲ್ಲ.
ಅವ್ರಿಗೆ ಇವತ್ತು ಯಾವನ್ ಎಂ ಎಲ್ ಎ ಇದಾನೋ ಅವನ ಮಗನೇ ಮುಂದಕ್ಕೂ ಎಂ ಎಲ್ ಎ ಆಗ್ಬೇಕು ಅಂತ. ಹಳ್ಳಿ ಜನ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಪ್ರಜಾಪ್ರಭುತ್ವವನ್ನ ಬಲಗೊಳಿಸಿ ಒಂದು ನಾಯಕತ್ವ ಹುಟ್ಲಿ ಅಂತಿಲ್ಲ ಅವ್ರಿಗೆ. ಎಂ ಎಲ್ ಎ ಆದವನೇ ಎಲ್ಲ ತಿನ್ಬೇಕು. ನೀವೆಲ್ಲ ಐದು ವರ್ಷದ ಗ್ರಾ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿಲ್ಲ, ಅದನ್ನ ಮಾತಾಡ್ಬೇಕ್ರಪ್ಪ. ಈಗ ನೀ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದೀಯಾ, ಈಗ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕು ಬೇಡವಾ?
ಸರ್ಕಾರ ಅಡ್ಮಿನಿಸ್ಟ್ರೇಟಿವ್ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋಣ ಸರ್?
ಗ್ರಾಮ ಪಂಚಾಯತಿ ಅದೊಂದು ತಾಲೂಕ್ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ ಒಂದು ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅದೊಂದು ಎಂ ಎಲ್ ಎಗೆ, ಆ ರೀತಿ ಲೀಡರ್ಶಿಪ್ ಬೆಳಿಬೇಕು. ಬಂದ್ಬಿಡ್ತಾರೆ ಕಳ್ಳನ್ ಮಕ್ಕಳು ಎಲ್ಲ ಹಲ್ಕಾಲುಗಳು ದುಡ್ಡು ಮಾಡ್ಕೊಂಡು ಜನಕ್ಕೆ ಬಿಸಾಕ್ಬಿಡ್ತಾರೆ. ಈಗ ಊರಿಗೆ ಯಾವನಂತ ಗೊತ್ತಿರಲ್ಲ. ಹೊಸದುರ್ಗ ಎಷ್ಟೋ ಕಡೆಗಳಲ್ಲಿ ಎಂ ಎಲ್ ಎ ಯಾವುದೋ ಕೋಲಾರದವನು, ಬೆಂಗಳೂರವನು ಹೋಗಿ ಅಲ್ಲೆಲ್ಲೋ ನಿಂತ್ಕೊಳ್ತಾನೆ ರಾಣೆಬೆನ್ನೂರಲ್ಲಿ.
ಇನ್ಯಾವ್ಯಾವ್ದೋ ಊರಲ್ಲಿ ಹೆಂಗೆ ದುಡ್ಡು ಯೋಚನೆ
ಹೌದು. ಹೌದು.
ಸಮಾವೇಶದ ಬಗ್ಗೆ ಸರ್, ಸಮಾವೇಶದ
ಮಾಡೋಣ. ಅದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿ ನಿಮ್ಮೂರಲ್ಲೇ ಲೀಡರ್ಗಳು ಹುಟ್ಲಿ, ನ್ಯಾಯವಾಗಿ ಬಾಡ್ಲಿ.
ಒಳ್ಳೇದಾಗ್ತದೆ ಸರ್. ಓಕೆ.
ನಿಮಗೆ ಸಮಸ್ಯೆ ಆಗುತ್ತೆ.
ಅಪ್ಡೇಟ್ ಮಾಡುತ್ತೆ.
ಅಪ್ಡೇಟ್ ಅಲ್ಲ, ಏನಿದೆಯೋ ಅದು ಮಾಡಿ.
ಲ್ಯಾಗಿಂಗ್ ಏನಾದ್ರು ಅಪ್ಡೇಟ್, ಲ್ಯಾಗಿಂಗ್ ಲ್ಯಾಗಿಂಗ್ ಲ್ಯಾಗಿಂಗ್.
ಅದೇ ಅಪ್ಡೇಟ್ ಅಲ್ಲ, ರೆಡಿ ಮಾಡಿ. ಅದು ನಮ್ಗೇನು ನಮ್ಗೇನು ಅಪ್ಡೇಟ್ ಮಾಡ್ಬೇಡಿ ನೀವು. ನಿಮ್ ನಂಬರು ನಮ್ಮ ಹತ್ರ ಎಲ್ಲ, ನಮ್ ಫೋನು ಬೇಡ. ನೀವೇನಿದೆಯೋ ಕಾನೂನು ಪ್ರಕಾರ ಮಾಡಿ. ಆಯ್ತು, ಓಕೆ ಓಕೆ.
Yes sir.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹಾ, ಹೌದು,
ಏನೋ ಸ್ವಲ್ಪ ಅಣ್ಣ ತಮ್ಮಂದ್ರು ಊರಲ್ಲೇ ಇರೋರು, ಅವ್ರಿಗೆಲ್ಲ ಕಷ್ಟ ಆಗಿದೆ, ಸ್ವಲ್ಪ
ದೇಶೋಣ
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ನ್ಯಾಯ ಮಾಡ್ಬೇಡ ಬಸವರಾಜು.
ನಾವಂತೂ ಅನ್ಯಾಯ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ ಸರ್.
ಏನೋ ಇರ್ಬೋದು ಇವತ್ತು ನಿಮ್ದು ನಿಮ್ ನಿಮ್ದು ಕಂಪಲ್ಷನ್ಸ್, ಆದ್ರೆ ಊರವರು ಹೇಳ್ತಾ ಇದಾರೆ ಊರು ಸಮಸ್ಯೆ ಆಗಿದೆ ಅಂತ. ಅವ್ರ ಜೊತೆಗೂ ನಿಲ್ಬೇಕು.
ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ತೀವಿ.
ಆಮೇಲೆ ಎಲ್ಲ ರಹಸ್ಯ ಮತದಾನ. ನೆಕ್ಸ್ಟ್ ಟೈಮ್ ನೀವು ಗೆಲ್ ನಿಲ್ಬೇಕು ಅನ್ಕೊಂಡ್ರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಜನ ಮನ್ಸು ಮಾಡಿದ್ರೆ ಸೋಲ್ಸ್ಬಿಡ್ತಾರೆ ಅಲ್ವಾ? ಕೊನೆಗೆ ಯಾರ ಜೊತೆಗೆ ನಿಲ್ಬೇಕು ನಾವು? ಊರ್ನವ್ರ ಜೊತೆಗೆ ನಿಲ್ಬೇಕು.
ಜನದ ಊರ್ನವ್ರ ಜೊತೆಗೆ, ಜನದ ಜೊತೆಗೆ ನಿಲ್ಬೇಕು ಸರ್.
ನಮ್ಮೂರಲ್ಲೇ ನಂಗೆ ಗೆಲ್ಬೇಕು ಸರ್, ಬೇರೆ ಊರಲ್ಲಿ ಗೆಲ್ಲೋದು ದೊಡ್ಡದಲ್ಲ, ನಮ್ಮೂರಲ್ಲಿ ಗೆಲ್ಲಬೇಕು ನಾವು.
ಹೌದು, ಅದಕ್ಕೆ ಕಷ್ಟ ಇರುತ್ತೆ, ಹಿಂಗ ಆಗ್ಬಿಟ್ಟೆ ಅಂತ ಹೇಳ್ತಾ ಇದ್ವಿ.
ಓಕೆ, ಆಯ್ತು.
ಹಾ, ಸರಿ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.